ಏ ರಾಣಿ, ನಿನ್ಗೇನೆ ಬಂದಿರೋದು ಒತ್ತು? ಇವಾಗ ಯಾಕ್ಲೆ ಬಂದೆ ಈ ಮನೆಗೆ? ಹಾ, ಅಯ್ಯೋ, ನಾನು ಹೆಂಗಾದ್ರೂ ಮಾಡಿ ಅವಳನ್ನ ಸರಿಯಾಗಿ ಅಮುಕ್ತಿದ್ದೆ, ಸರಿಯಾಗಿ ಬುದ್ಧಿ ಕಲಿಸ್ತಿದ್ದೆ. ನಾನು ಹೇಳ್ದಂಗೆ ಕೇಳೋಳು. ಹಾ, ಈಗ ಬಂದು ಎಲ್ಲ ಹಾಳು ಮಾಡ್ಬಿಟ್ಟಲ್ಲ ನೀನು. ಹಾ, ಅಯ್ಯೋ ಅಮ್ಮ, ಮೊದಲು ಮಂಚದ ಮ್ಯಾಗ್ ಕುತ್ಕ, ನನಗಂತೂ ಸುಸ್ತಾಗೈತಿ. ಹಾ, ಸರ ತೆಗ್ದಿಕ್ತಿ ತಾನೆ ಹುಷಾರಾಗಿ? ಹ್ಞೂ, ತೆಗ್ದಿಕ್ಕಿದ್ದೀನಿ. ಹ್ಞೂ, ಸರಿ ಆಯ್ತು. ಈಗ ಈಗ ಏನಾಯ್ತು ಹೇಳು. ಅದು ಯಾಕೆ ಅವಳು ಯಾಕೆ ಇದು ಮಾಡ್ದೆ, ನಾನು ಸರ ಹಾಕೊಂಡು ಹೋಗಿದ್ಕು, ನಾನು ಇವಾಗ ಬಂದಿದ್ಕು ಯಾಕೆ ಹಿಂಗೆ ಆಡ್ತಾ ಇದ್ಯಾ? ಏನ್ ನಡೀತೈತೆ? ನನಗೆ ಏನು ಅರ್ಥನೇ ಆಗ್ತಾ ಇಲ್ಲ. ಹಾ, ನೀನ್ ನೋಡಿದ್ರೆ ನನ್ನ ಮೇಲೆ ಎಗರಾಡ್ತಾ ಇದ್ಯಾ, ಇವಾಗ ಯಾಕೆ ಬಂದೆ ಅಂತಾನ. ಅಲ್ಲ, ನಾನು ತವ್ರ ಮನೆಗೆ ಬರಬಾರ್ದೇನಮ್ಮ? ಅಲ್ಲ, ನೀನು ಹಿಂಗ್ ಮಾತಾಡ್ತೀಯ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ಬಿಡು. ಹಾ, ನಾನು ಬಂದ್ರೆ ನೀನು ಎಷ್ಟು ಸಂತೋಷ ಪಡ್ತೀಯ ಅಂತ ನಾನು ಅಲ್ಲಿಂದ ನನ್ನ ಗಂಡಂಗೆ ಬಲವಂತ ಮಾಡಿ ಹೋಗ್ ಬರ್ತೀನಿ ಅಂತ ಹೇಳಿ ಹೇಳಿ ಬಂದ್ರೆ ನೀನ್ ನೋಡಿದ್ರೆ ನನ್ನ ಮೇಲೆ ರೇಗಾಡ್ತಾ ಇದೆಯಲ್ಲ, ಯಾಕೆ ಬಂದೆ ಇವಾಗ ಅಂತಾನ. ಆಯ್ತು ಬಿಡು, ಇನ್ಮೇಲೆ ಬರಲ್ಲ ನೀನ್ ನೋಡಕ್ಕೆ. ಹಾ, ಅಯ್ಯೋ, ನಾನು ನಿನ್ ಬೈತಿಲ್ಲ ಕಣೆ, ಬಾ. ನೀನ್ ಯಾವಾಗ ಬಂದ್ರು ನನಗೆ ಸಂತೋಷನೇ, ನೀನ್ ಬಂದಿರೋದು ನನಗೆ ಸಂತೋಷನೇ. ಆದ್ರೆ ಈ ಟೈಮ್ನಾಗ ಬರಬಾರ್ದಾಗಿತ್ತು ನೀನು. ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು ಅರ್ಧ ಗಂಟೆ ತಡವಾಗಿ ಬಂದಿದ್ರೆ ಚೆನ್ನಾಗಿರೋದು ಅಂತ ಹೇಳ್ದೆ. ಬೇಜಾರು ಮಾಡ್ಕೋಬೇಡ. ಅದು ನೀನ್ ಬಂದ್ರೆ ನನಗೇನು ಬೇಜಾರಿಲ್ಲ, ನೀನ್ ಬಂದ್ರೆ ನನಗೆ ಎಲ್ಲೆಲ್ಲ ಸಂತೋಷ, ನಿನಗೆ ಗೊತ್ತಿಲ್ಲ. ಆದ್ರೆ ಇವತ್ನಾಗ ಬಂದಿದ್ದು ಅವಳಿಗೆ ನನ್ನ ಮೇಲೆ ಅಧಿಕಾರ ಸಿಕ್ಕದಂಗಾಯ್ತು, ಅದಕ್ಕೆ ಹಂಗಂದೆ ಅಷ್ಟೇನೆ. ಬೇಜಾರು ಮಾಡ್ಕೋಬೇಡ, ಸುಮ್ನಿರು. ಅಲ್ಲಮ್ಮ, ಅದೇನಾಯ್ತು ಅಂತ ಸರಿಯಾಗಿ ಬಿಡಿಸಿ ಹೇಳು, ನನ್ಗೆ ಅರ್ಥ ಆಗಂಗೆ. ಇಲ್ಲಿ ಏನ್ ನಡೀತು ಇಷ್ಟೊತ್ತು ಅಂತ ನನಗೆ ಗೊತ್ತೇ ಆಗಿಲ್ಲ ಇನ್ನೂ. ಹಾ, ಏನು ಇಲ್ಲ ಕಣೆ ರಾಣಿ. ಹಾ, ಅದೇ ನಂದು ಎರಡೆರಡೆ ಸರ ನೀನ್ ತಂದು ಕೊಟ್ಟಲ್ಲ ಇವಾಗ, ಆ ಸರನ ನಾನು ಎಲ್ಲ ಇಟ್ಟಿದ್ದೀನಿ ಅಂತ ನೋಡಿದೆ, ಕಾಣ್ಲಿಲ್ಲ. ತಿರುಗಿ ನನಗೆ ಗಾಬರಿ ಆಗೋತು, ಮನೆನೆಲ್ಲ ಹುಡುಕ್ತೆ, ಎಲ್ಲೂ ಸಿಗಲಿಲ್ಲ. ಆಮೇಲೆ ನನ್ಗೆ ಅನುಮಾನ ಬಂತು. ಅವತ್ತೇ ಅದೇ ಯಾರ ನಿನ್ ಫ್ರೆಂಡ್ ಯಾರ ಗಿರ್ಜನ್ ಮಗಳು ನಾಮಕರಣಕ್ಕೆ ಅಂತ ಬಂದಿದ್ದಲ್ಲ ನೀನು ಅವತ್ತು, ನಾನು ಬಂದಿದ್ನಲ್ಲ ನಿನ್ ಜೊತೆಗೆ ಅವತ್ತು, ಹಾಕೊಂಡು ಹೋದಳು, ಬಿಚ್ಚಿಕ್ಕಿದ್ದೀನಿ ಅವತ್ತು. ಅವಳು ನಾನು ಬಿಚ್ಚಿಕ್ಕಿ ಬೀಗ ಹಾಕಂಗ್ ಮರ್ತೋಗ್ಬಿಟ್ಟಿದ್ದೀನಿ. ಅವಳು ಅವಾಗ್ಲೇ ಕಸ ಹೊಡಿಯಕ್ ಬಂದ್ಲು, ನನಗೆ ಅದ್ ನೆನಪಾತು. ಅವಾಗ ಅದಕ್ಕೇನೆ ಅವಳೇ ಆ ಶ್ರೀದೇವಿನೇ ತಾಂಡಿರ್ಬೇಕು, ಕದ್ದು ತಗೊಂಡೋಗಿರ್ಬೇಕು, ಅವ್ರ ಅಮ್ಮೈಗೂ ಅಪ್ಪೈಗೂ ಕೊಟ್ಟಿರ್ಬೇಕು ಅಂತನ ಸರಿಯಾಗಿ ಊತೆ ನೋಡು. ಹೌದಾ? ಆಮೇಲೆ ಆಮೇಲೆ ಇನ್ನೇನು, ನಿಮ್ಮಜ್ಜಿ ನಿಮ್ಮ ಅಣ್ಣ ಎಲ್ಲರೂ ಬಂದ್ರು. ಹಾ, ಅವಾಗ ನಿಮ್ಮ ಅಜ್ಜಿ ನೀನೇ ಎಲ್ಲ ಇಕ್ ಮರ್ತಿದ್ಯಾ, ಅವಳ ಮೇಲೆ ಕಿಲ್ದೇ ಇರೋದೆಲ್ಲ ಹೇಳ್ತೀಯಾ, ಹಂಗೆ ಹಿಂಗೆ ಅಂತನ ನನ್ನೇ ಬೈತು. ಸರಿ ಆತು, ಹುಡ್ಕೋಗ್ರಿ, ಏನಾನ ಸಿಕ್ಕಿದ್ರೆ ಅವಳು ಹೇಳ್ದಂಗೆ ನಾನು ಕೇಳ್ತೀನಿ ಒಂದು ತಿಂಗಳು ಅಂತಂದೆ. ಏನಾನ ಸಿಗ್ಲಿಲ್ಲ ಅಂತಂದ್ರೆ ನಾನು ಹೇಳ್ದಂಗೆ ಅವಳು ಕೇಳಬೇಕು ಅಂತನ ಚಾಲೆಂಜ್ ಮಾಡಿದ್ವಿ ನಿಮ್ಮ ಅಜ್ಜಿ ತಾಗಿ ನಾನು. ಆದ್ರೆ ಎಲ್ಲೂ ಸಿಗ್ಲಿಲ್ಲ. ಹೆಂಗ ನನಗೆ ಅವಾಗ ಖುಷಿ ಆತು, ಇವಳೇ ಕತ್ಕೊಂಡು ಹೋಗಿದ್ದಾಳೆ, ನಾನು ಇನ್ಮೇಲೆ ಇವಳನ್ನ ಆಟ ಆಡಿಸ್ಬೋದು ಅಂತ ಹೇಳಿ ಅಂದ್ಕೊಂಡಿದ್ದೆ. ಅಷ್ಟ್ರೊಳಗೆ ನೀನು ಸರನ ನೇತ್ ಹಾಕೊಂಡು ಬಂದೇ ಬಿಟ್ಟಿ. ಹೋಗ್ಲಿ, ಪರ್ಸ್ನಾಗ ಗಿಸ್ನಾಕೋನು ಬ್ಯಾಗ್ನಾಕೋ ಇಕ್ಕೊಂಡ್ ಬಂದಿದ್ರೆ ಕಾಣಿಸ್ತಾ ಇರ್ಲಿಲ್ಲ. ಹಾ, ನೀನು ಕೊಳ್ಳಿಗೆ ನೇತ್ ಹಾಕ್ಕೊಂಡ್ ಬಂದಿದ್ಯಾ, ಎಲ್ಲರ ಕಾಣಿಗೂ ಕಾಣಂಗೆ. ಹಾ, ಈಗ ನೋಡು, ನಿನ್ನಿಂದ ನಾನು ಆ ಮೂದೇವಿ ಹೇಳ್ದಂಗೆ ಕೇಳ್ಬೇಕಾಗೈತಿ ಒಂದ್ ತಿಂಗಳು. ಹಾ, ಹೌದಾ? ಹಂಗೆ ಚಾಲೆಂಜ್ ಮಾಡಿದ್ದೇನಮ್ಮ? ಅಯ್ಯೋ ರಾಮ, ಈಗ ನೀನು ನಿನ್ ಸೊಸೆ ಹೇಳ್ದಂಗೆ ಕೇಳ್ಬೇಕಾ ಒಂದ್ ತಿಂಗಳು? ಹಾ, ಅಯ್ಯೋ, ನನಗೆ ಇದೆಲ್ಲ ಏನ್ ಗೊತ್ತಿತ್ತಮ್ಮ, ನನಗೇನ್ ಗೊತ್ತು? ಖುಷಿ ಖುಷಿಯಿಂದ ನಾವು ಯಾವ್ದೋ ಮದ್ವೆಗೆ ಹೋಗಿದ್ವಿ, ನಾನು ನನ್ನ ಗಂಡನು. ನನ್ನ ಗಂಡ ಬರಲ್ಲ ಅಂದ್ರು, ನಾನು ಬಲವಂತ ಮಾಡಿ ಏನೋ ಅಮ್ಮ ಏನಾದ್ರು ಮಾತಾಡ್ಸ್ಕೊಂಡ್ ಬರ್ತೀನಿ ಅಂತ ಹೇಳಿ, ಬರ್ತೀನಿ ಇವತ್ತು ಹೋಗಿ ನಾಳೆಗೆ ಅಂತಾನ ಹೇಳಿ ಸೀದಾ ಬಂದೆ. ಹೆಂಗುನು ಸರ ನಾನು ನಿನಗೆ ಕೊಟ್ಟಂಗೂ ಆಗುತ್ತೆ, ಆಮೇಲೆ ನೀನ್ ಬೈಕೆಂತೆ ತಂದು ಕೊಡ್ಲಿಲ್ಲ ಇವಳು ರಾಣಿ ಅಂತಾನ ನಾನು ಕೊಟ್ಟಂಗೂ ಆಗುತ್ತೆ, ಮಾತಾಡ್ಸಂಗೂ ಆಗುತ್ತೆ ಅಂತ ನೇರವಾಗಿ ಬಂದೆ. ಇಲ್ಲಿ ಇಷ್ಟೆಲ್ಲ ರಂಪ ರಾಮಾಯಣ ಆಗೈತೆ ಅಂತ ನನಗೇನ್ ಗೊತ್ತು ಹೇಳು? ಒಂದ್ ಏಟ್ ಸೂಕ್ಷ್ಮ ಗೊತ್ತಾಗಿದ್ರು ನಾನು ಕೊಳ್ಳಗಿರೋದನ್ನ ಬಿಚ್ಚಿ ಆ ಬ್ಯಾಗ್ನ ಹಾಕೊಂಡ್ ಬಂದ್ಬಿಡ್ತಿದ್ದೆ. ಹಾ, ಅವಾಗ ಸರಿಯಾಗಿ ಆಟ ಆಡಿಸ್ಬೋದಾಗಿತ್ತು ಆ ಶ್ರೀದೇವಿನ. ಏನ್ ಮಾಡೋದು, ಎಲ್ಲ ಹಾಳಾಗೋಯ್ತಲ್ವೇ, ಹೋಗ್ಲಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ. ನೋಡಿವಾಗ ನಾನಿವಾಗ ಅವಳು ಹೇಳ್ದಂಗೆ ಕೇಳ್ಬೇಕಾಯ್ತೆ, ಅವಳು ದಾಸಿ ತರ ಇರ್ಬೇಕಾಗುತ್ತೆ. ಅವಳು ಹೇಳಿದ್ದೆಲ್ಲ ಮಾಡ್ಕೊಂಡು ಯಾತನು ಇಲ್ಲ ಅನ್ನಂಗಿಲ್ಲ. ಅಯ್ಯೋ, ಯಾಕೆ ಕೇಳ್ತೀಯ? ಏನೋ ಮಾತಿಗೆ ಹೇಳಿದ್ವಿ ಅಷ್ಟೇನೆ, ಹಂಗೆಲ್ಲ ಕೇಳಕ್ಕಾಗಲ್ಲ ಅಂತ ಹೇಳು ಅಜ್ಜಿಗೆ. ಅಣ್ಣಯ್ಯಗೂ ಅಜ್ಜಿಗೂನು. ಓ, ನಾನ್ ಹಂಗೆ ಹೇಳಿದ್ರೆ ನಿಮ್ಮ ಅಣ್ಣಯ್ಯ ನಿಮ್ಮ ಅಜ್ಜಿ ನಿಮ್ಮ ಅಪ್ಪಯ್ಯ ಸುಮ್ಮನಿರ್ತಾರ? ಮತ್ ಸುಮ್ ಸುಮ್ನೆ ಯಾಕೆ ಇಲ್ದೇ ಇರೋ ಆರೋಪ ಮಾಡ್ದೆ? ಕಳ್ತನದ ಆರೋಪ ಅದು ಏನೋ ಸಣ್ಣ ಪುಟ್ಟದಲ್ಲ ಏನೋ ಅಲ್ಲ ಅಷ್ಟು. ಎಷ್ಟದು ಸರ? ಏನಿಲ್ಲ ಅಂದ್ರೆ ಒಂದು 50,000 ರೂಪಾಯಿ ಬಿದ್ದೈತೆ ಅದಕ್ಕೆ. ಅಷ್ಟು ದೊಡ್ಡ ಸರ ಕದ್ದಿದ್ದಾಳೆ ಅಂತ ಇಲ್ದೇ ಇರೋ ಆರೋಪ ಮಾಡಿದೆ. ಹೇಳ್ದಂಗೆ ನಡ್ಕೋಬೇಕು ಅಂತಾನ ನನ್ನ ಮೇಲೆ ರೇಗಾಡ್ತಾರೆ. ಯಾಕೆ ಸುಮ್ಮನೆ ಬಿಡು. ಹೌದಾ, ಹೋಗ್ಲಿ ಬಿಡು, ನೋಡೋಣ. ಸರಿ, ಈಗ ಇನ್ನೇನ್ ಸಮಾಚಾರ? ಎಲ್ಲ ಚೆನ್ನಾಗಿ ನಡೀತಾ ಆಯ್ತಾ? ನಿಮ್ಮ ಅತ್ತೆ ಏನು ಗಲಾಟೆ ಗಿಲಾಟೆ ತೆಗ್ದಿಲ್ಲ ತಾನೆ ಮತ್ತೆ? ಅಯ್ಯೋ, ನಮ್ಮ ಅತ್ತೆದು ನನ್ನ ಗಂಡಂದು ಇದ್ದಿದ್ದೇನೆ ಬಿಡು. ಅವ್ರದ್ದೇನು ಹೇಳ್ತೀಯ, ಅದ್ರಾಗೆ ರಾಧ ಬೇರೆ ನನಗೊಳ್ಳೆ ಹಿಂಸೆ ಆಗೈತಿ. ಈಗ ಬೇರೆ ಎಲ್ಲನ ಅಡಿಕೆ ತೋಟ ಇನ್ನೂ ಜಾಸ್ತಿ ಮಾಡ್ಕೊಂಡೈತೆ ಅಯ್ಯಪ್ಪ. ಕೊಯ್ಕೊಂಬತ್ತಾರೆ, ಹೋಗಿ ಸುಲಿಬೇಕು, ಸುಲಿಸ್ಬೇಕು, ಅವನ್ನೆಲ್ಲನ ಬೇಯಿಸ್ಬೇಕು, ಒಣಗಿಸ್ಬೇಕು, ಪ್ಯಾಕೆಟ್ ಮಾಡಬೇಕು, ಏಟನ್ ಕೆಲಸ ಐತಿ. ಹೋಗತ್ತ ಸುಸ್ತಾದಂಗೆ ಆಗುತ್ತೆ. ಇನ್ನೇನ್ ಮಾಡೋದು, ಯಾರಿಗೋಸ್ಕರ ಮಾಡೋದು, ನಮಗೆ ತಾನೇ, ಇನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ ಅಂತಾನ ನಾನು ಅನ್ಸರ್ಸ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅಪ್ಪ ಬಾಯಿ ಹರ್ಸೈತಿ ಕಣಮ್ಮ. ಹೋಗಿ ಒಂದ್ ಲೋಟ, ಅಲ್ಲ ಏನೇ ಒಂದ್ ಲೋಟ ಕಾಪಿ ಗಿಪಿ ಕುಡಿತೀಯೇನು? ಕಾಪಿ ಬೇಡಮ್ಮ. ಒಂದ್ ಲೋಟ ಮಜ್ಜಿಗೆ ಇದ್ರೆ ಒಂದಿಷ್ಟು ಮಸಾಲೆ ಹಾಕ್ಬಿಟ್ಟು ಮಜ್ಜಿಗೆ ಮಾಡ್ಕೊಂಬರಕ್ಕೆ ಹೇಳು ನಿನ್ ಸಸಿಗೆ. ಹೌದಾ? ಸರಿ ಇರು, ಹೇಳ್ತೀನಿ. ಏ ಶ್ರೀದೇವಿ, ಶ್ರೀದೇವಿ ಬಾರಿ ಇಲ್ಲಿ. ಏನತ್ತೆ ಕರೆದಿದ್ದು? ನಮ್ಮ ರಾಣಿಗೆ ಒಂದ್ ಲೋಟ ಮಜ್ಜಿಗೆ ಮಾಡ್ಕೊಂಡು ಮಸಾಲೆ ಹಾಕೊಂಡು ಒಂದಿಷ್ಟು ಉಪ್ಪು, ಶುಂಠಿ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಎಲ್ಲ ಹಾಕೊಂಡು ಚೆನ್ನಾಗಿ ಮಸಾಲೆ ಮಜ್ಜಿಗೆ ಮಾಡ್ಕೊಂಬ ಹೋಗು. ಸರಿ ಅತ್ತೆ, ಆಯ್ತು. ನನ್ಗಂತೂ ಬಾಯಿ ಹಸ್ಬಿಟ್ಟೈತಿ. ಮಜ್ಜಿಗೆ ಕುಡಿದ್ರೆ ತಣ್ಣಗಾಗುತ್ತೆ. ಮತ್ತೆ ಇನ್ನೇನಮ್ಮ ಸಮಾಚಾರ? ಅತ್ತೆ, ಅತ್ತೆ ಬನ್ನಿ ಇಲ್ಲಿ. ಅವಳು ಯಾಕೋ ಕರಿತಾ ಇದ್ದಾಳಲ್ಲಮ್ಮ, ನೀನ್ ಮಜ್ಜಿಗೆ ತರಗಂತ ಕಳ್ಸಿರಿ. ಅಯ್ಯೋ, ಆ ಮೂದೇವಿಗೆ ಸರಿಯಾಗಿ ಒಂದ್ ಮಜ್ಜಿಗೆನೂ ಮಾಡಕ್ ಬರಲ್ಲ ಹೇಳತ್ತ. ಗೊತ್ತಾಗ್ಲಿಲ್ವೇನೋ, ಅದಕ್ಕೆ ಕರಿತೈತಿ. ಏನೇನದು? ಒಂದ್ ಮಜ್ಜಿಗೆ ಮಾಡ್ಕೊಂಬರಕ್ಕೂ ಆಗಲ್ಲ ಮಸಾಲೆ ಹಾಕಿ? ಅದಕ್ಕಲ್ಲತ್ತೆ, ಬರ್ರಿ ಇಲ್ಲಿ, ನಾನು ಮಜ್ಜಿಗೆ ಮಾಡ್ತಾ ಇಲ್ಲ, ಇಲ್ಲಿ ಪಡ್ಸಲೆ ಕುಕ್ಕೊಂಡಿದೀನಿ, ಎದ್ ಬರ್ರಿ ಇಲ್ಲಿ ಒಂದ್ ನಿಮಿಷ. ಇರಮ್ಮ, ಹೋಗಿ ನೋಡ್ಕೊಂಬತ್ತೀನಿ, ಕುಕ್ಕೊಂಡಿರು. ಏನೇ ನಿಂದು? ಏನು? ಅಲ್ಲ, ಈರುಳ್ಳಿ ಗಿರುಳ್ಳಿ ಹಚ್ಚಾಕಿ ಒಂದಿಟ್ಟು ಮಸಾಲೆ ಅರ್ಧ ಹಾಕಿ ಮಜ್ಜಿಗೆ ಮಾಡ್ಕೊಂಬ, ಮಸಾಲೆ ಮಜ್ಜಿಗೆನ ನಮ್ ರಾಣಿಗೆ ಕುಡಿಯಕ್ಕೆ ಅಂತ ಹೇಳಿ ಹೇಳಿರೆ ಇಲ್ಲೇ ಕುಕ್ಕೊಂಡು ಅತ್ತೆ ಅತ್ತೆ ಅಂತ ಅರಿಸ್ಕೊಂತಾಳೆ. ಏನೇ ಅಲ್ಲ, ಅಡಿಗೆ ಮನೆಗೆ ಹೋಗಿ ಮಾಡ್ಬೇಕು ತಾನೆ, ಇಲ್ಲಿ ಕುಕ್ಕೊಂಡೇ ಇದೆಯಾ ಯಾಕೆ? ಅಯ್ಯೋ ಅತ್ತೆ, ಮಸಾಲೆ ಮಜ್ಜಿಗೆ ನನಗೆ ಮಾಡಕ್ ಬರುತ್ತೆ, ನಾನೇನೇನು ಅದನ್ನ ಮಾಡೋದು ಹೆಂಗೆ ಅಂತ ಕೇಳಕ್ ಕರೀಲಿಲ್ಲ. ಮಸಾಲೆ ಮಜ್ಜಿಗೆನ ನೀವೇ ಮಾಡ್ಕೊಂಬನ್ನಿ. ಮಸಾಲೆ ಮಜ್ಜಿಗೆನ ರಾಣಿಗೂ ನನಗೂ ಅಜ್ಜಿಗೂ ಮೂರ್ ಜನಕ್ಕೂ ಸೇರಿಸಿ ಮಾಡ್ಕೊಂಬನ್ನಿ ಹೋಗಿ.
ಏನೇ ಏನೇ ಬೊಗಳ್ತಾ ಇದ್ಯಾ? ಹಾ, ನಾನ್ ಮಾಡ್ಕೊಂಬರ್ಬೇಕಾ? ನಾನ್ ನಿನ್ಗೆ ಹೇಳಿದ್ರೆ ನೀನೇನೆ ಯಜಮಾನಿ ತರ ಕುಕ್ಕೊಂಡು ನನಗೆ ಹೇಳ್ತಾ ಇದ್ಯಾ ಕರೆದ್ಬಿಟ್ಟು? ಹಾ, ನಾನೆಲ್ಲ ಮಾಡಕ್ ಬರಲ್ವೇನೋ, ಯಾಕ್ ಹಾಕ್ಬೇಕು ಹೆಂಗ್ ಮಾಡ್ಬೇಕು ಅಂತ ಕರಿತಾ ಇದೆಯೇನೋ ಅಂತ ಎದ್ದು ಬಂದ್ರೆ ಇಲ್ಲಿ ಆ ಕಾಲಲ್ಲಾಡಿಸ್ಕೊಂಡು ಓಹೋ ಇವಳಿಗೂ ಸೇರಿಸಿ ನಾನ್ ಮಾಡ್ಕೊ ಬರ್ಬೇಕಂತೆ. ಹೋಗಿ ಎದ್ದಾಗ ಮಾಡಗು. ಅಲ್ಲ ನೀವೇ ಅಲ್ವಾ ಅತ್ತೆ, ಆ ಸರ ಏನಾದ್ರೂ ಸಿಕ್ಕಿದ್ರೆ ಒಂದ್ ತಿಂಗಳು ನೀನ್ ಹೇಳ್ದಂಗ್ ಕೇಳ್ಕೊಂಡು ಇರ್ತೀನಿ ಅಂತನ ನೀವೇ ತಾನೇ ಚಾಲೆಂಜ್ ಮಾಡಿದ್ದು. ಈಗ ಆಲೆ ಮರ್ತ್ಬಿಟ್ರಾ? ಅದಕ್ಕೆ ನಾನು ಏನ್ ಹೇಳ್ತೀನೋ ಅದನ್ನ ಒಂದ್ ತಿಂಗಳು ನೀವು ಕೇಳ್ಬೇಕು ಅಷ್ಟೇನೆ. ಅದು ಇವತ್ತಿಂದ ಶುರುವಾಗ್ಲಿ. ಹೋಗಿ ನೀವೇ ಮಸಾಲೆ ಮಜ್ಜಿಗೆ ಮಾಡೋಗ್ರಿ. ಇದೇನಪ್ಪ ಇದು, ನಾನು ಹೇಳಿದ್ದು ನನಗೆ ತಿರುಮಂತ್ರ ಆಗ್ತಾ ಇದೆ. ನಾನು ಇವಳಿಗೆ ಬುದ್ಧಿ ಕಲಿಸ್ಬೇಕು ಅಂತ ನಾನು ಪ್ಲಾನ್ ಮಾಡ್ಕೊಂಡ್ರೆ ಅದು ನನಗೆ ಉಲ್ಟಾ ಹೊಡಿತೈತೆ. ಅಯ್ಯಯ್ಯೋ, ಹಿಂಗೆ ಯಾಕೆ ನಾನು ಒಪ್ಕೊಂಡೋ ಏನೋ. ಈಗ ನಮ್ಮ ರಾಣಿ ಎದುರಿಗೇನೆ ನೋಡ್ದ ಹೆಂಗ್ ದೌಲತ್ ತೋರಿಸ್ತಾಳೆ. ಯಾಕೆ ಜಯಮ್ಮ ಬಾಯ್ ಬಾಯ್ ಬಿಡ್ತಾ ಇದ್ಯಾ? ಹೋಗು, ನೀನೇ ತಾನೇ ಒಪ್ಕೊಂಡೋಳು. ಹಾ, ಈಗ ಇವತ್ತಿಂದ ಅವಳದು ಯಜಮಾನ್ಕೆ ಶುರುವಾಗೈತಿ. ಹಾ, ಅವಳು ಹೇಳ್ದಂಗೆ ನೀನು ಕೇಳಬೇಕು ಈ ಮನೆಯಾಗೆ. ಹೋಗೋಗು, ಅವಳು ಏನ್ ಹೇಳ್ತಾಳೋ ಅದನ್ನ ಮಾಡ್ಕೊಂಬರೋಗು ಜಲ್ದಿ. ಹ್ಞೂ, ನನ್ಗೂನು ಮಸಾಲೆ ಮಜ್ಜಿಗೆ ಕುಡಿಬೇಕು ಅಂತ ಆಸೆ, ಕುಡ್ದು ಒಂದಿಟ್ಟು ಅತ್ಲಾಗ ಹೊರ್ಗಡೆಗೆ ಹೋಗಿ ಬರ್ಬೇಕು. ಹಾ, ಹೋಗು. ಯಾಕನ ಬೇರೆ ಹೊಟ್ಟೆ ಯಾಕ ನೊಂದಂಗ ಆಗ್ತೈತಿ, ಹೋಗ್ ಜಲ್ದಿ ಮಾಡ್ಕೊಂಬರೋಗ್ ಹೋಗಿ. ಅತ್ತೆ ಸುಮ್ಮನೆ ಕುಕ್ಕಂತೀರಾ? ನಿಮಗೆ ಹೊಟ್ಟೆ ನೋವಿದ್ರೆ ನಾನ್ ಮಸಾಲೆ ಮಜ್ಜಿಗೆ ಮಾಡ್ಕೊ ಬರ್ಬೇಕಾ? ಅದು ಏನೋ ಹೇಳಿರ್ಬೋದು ಹಂಗಂತ ಹೇಳಿ ನನಗೆ ಹಿಂಗೆಲ್ಲನ ಇವಳ ಕೆಲಸ ಹೇಳಿದ್ರೆ ಆಗಲ್ಲ. ಇವಳೇನೇನು ಈ ಮನೆ ಯಜಮಾನಿನ, ಏನೋ ಮಾತಿಗೆ ಹೇಳಿದ್ದೆ ಅಷ್ಟೇ, ಇವಳು ಹೇಳ್ದಂಗೆ ಕೇಳ್ತೀನಿ ಅಂತೇಳಿ ಹಂಗಂತ ಹೇಳಿ ಅದೇ ನಿಜ ಅನ್ಕೋಬೇಡ್ರಿ. ನಾನು ಯಾಕೆ ಇವಳಿ ಮಾತು ಯಾಕೆ ಕೇಳಬೇಕು? ನಾನು ಕೇಳಲ್ಲ. ಹಾ, ಏಯ್ ಎದ್ದೋಗಿ, ಈ ವಜ್ಜಿ ಮಾತು ಕೇಳ್ಕೊಂಡು ನೀನ್ ಹಿಂಗೆ ನನ್ನ ಮೇಲೆ ಅಧಿಕಾರ ಮಾಡಕ್ ಬಂದ್ರೆ ನಾನ್ ಸುಮ್ಮನಿರೋದಿಲ್ಲ. ಹಾ, ಓಹೋ, ನನ್ನ ಮಗಳು ಬಂದವಳೆ ಅಂತೇಳಿ ದೌಲತ್ ತೋರಿಸ್ತಾ ಇದ್ಯಾ? ಎದ್ದೋಗಿ ಮಾಡ್ಕೊಂಬರೋಗು ನಾನು ಹೇಳಿದ್ದೆ. ಅತ್ತೆ ನೀವೇ ತಾನೇ ಹೇಳಿದ್ದು, ಈಗ ಸರ ಸಿಕ್ಕೈತೆ ತಾನೇ, ನೀವೇ ನಿಮ್ಮ ಮಗಳಿಗೆ ಕೊಟ್ಬಿಟ್ಟು ನನ್ನ ಮೇಲೆ ಕಳ್ತನದ ಆರೋಪ ಮಾಡಿದ್ರಿ. ಹಾ, ಕಳ್ತನ ಮಾಡ್ಕೊಂಡೋಗಿ ನಿಮ್ಮ ಅಮ್ಮ ಮನೆಗೆ ಕೊಟ್ಟು ಬಂದಿದ್ಯಾ ಅಂತಾನ. ಈಗ ಅದು ಸುಳ್ಳು ಅಂತ ಆಯ್ತಲ್ಲ, ಅದಕ್ಕೆ ನೀವು ನಾನು ಹೇಳ್ದಂಗೆ ಕೇಳಬೇಕು ಒಂದ್ ತಿಂಗಳು ಅಷ್ಟೇನೆ. ಹೇಳಲಿಲ್ಲ ಅಂದ್ರೆ ಏನೇ ಮಾಡ್ತೀಯಾ? ಏನ್ ಮಾಡ್ತೀಯ ಅಂದ್ರೆ ನಿನ್ ಗಂಡ ಬಂದಾಗ ಹೇಳ್ತೀನಿ. ಹಾ, ಹಿಂಗೆ ಸರ ನಮ್ಮ ಮಗಳಿಗೆ ಕೊಟ್ಬಿಟ್ಟು ಸೊಸೆ ಮೇಲೆ ಜೋರ್ ಮಾಡ್ತಿದ್ಲು ಕದ್ದೆವಳೆ ಅಂತಾನ, ಇಲ್ದಿರೋದೆಲ್ಲನ ಹೇಳಿದ್ಲು ಅಂತಾನ ನಿನ್ ಗಂಡನ್ಗೆ ಹೇಳಿದ್ರೆ ಹಾ ಅವಾಗ ಸರಿಯಾಗಿ ಆಗುತ್ತೆ ನಿನಗೆ. ಹಾ ಅತ್ತೆ ಸುಮ್ಮನಿರ್ತೀರಾ? ನೀವು ಏನೇನೋ ಹೇಳಿ ಇವಳ ಮುಂದೆ ನನ್ನೇ ಬೈತಾ ಇದ್ದೀರಾ. ಅಯ್ಯೋ, ಇರೋದು ಹೇಳ್ತಾ ಇದ್ದೀನಿ. ಹಾ, ನಿನ್ ಗಂಡಗೇನಾದ್ರು ಈ ವಿಷಯ ಗೊತ್ತಾದ್ರೆ ಅಷ್ಟೇನೆ, ನಿನ್ನ ಮಕ್ಕೋಗಿತಾನೆ. ಇನ್ನೊಂದ್ಸಲ ನಿನ್ಗೆ ಒಡವೆ ಗಿಡವೆ ಯಾತು ಕೊಡಲ್ಲ. ನೀನ್ ತೆಗಿರೋ ಒಡವೆನೆಲ್ಲ ಕಿತ್ಕೊಂಡು ಆಮೇಲೆ ನನ್ ಕೈ ಕೊಡ್ತಾನೆ, ಇಕ್ಕಳಮ್ಮ ಅವಳಿಗೆ ಗೊತ್ತಾಗಲ್ಲ ಅರುಳು ಮರಳು ಅಂತಾನ. ಅಯ್ಯಯ್ಯೋ, ಈ ಮುದ್ಕಿ ಹೇಳ್ದಂಗೆ ಮಾಡ್ಬಿಡುತ್ತೆ. ನನ್ನ ಗಂಡನೂ ಒಂಥರ ಹಂಗೇನೆ. ಹಂಗೇನ ಹೇಳಿದ್ರೆ ನನಗೆ ಮರುವು ಅನ್ಕೊಂಡು ನನ್ನ ತೆಗಿರೋ ಒಡವೆ ಎಲ್ಲ ಇಸ್ಕೊಂಡು ಈ ಮುದ್ಕಿ ಕೊಟ್ರೆ ಇದು ಏನೂ ಇಲ್ಲ, ಈ ಶ್ರೀದೇವಿಗೆ ಕೊಟ್ಟು ಬಿಡ್ತಾಳೆ. ಆಮೇಲೆ ನಾನು ಆಗಲಾಗ್ಲ ಒಡವೆ ಬೇಕು ಅಂತ ಈ ಮುದ್ಕಿನ ಕೈ ಕಾಲು ಹಿಡಿಬೇಕಾಗುತ್ತೆ. ನನ್ನ ಒಡವೆ ನನ್ನ ತಗೆ ಇರಬೇಕು. ಈಗ ಇನ್ನೇನು ಮಾಡೋದು, ವಿಧಿ ಇಲ್ಲ. ಈ ಮೂದೇವಿ ಹೇಳ್ದಂಗೆ ಕೇಳ್ಬೇಕಲ್ಲಪ್ಪ. ಅಯ್ಯೋ, ಏನ್ ಯೋಚನೆ ಮಾಡ್ತಾ ಇದ್ಯಾ ಹೇಳು? ಶ್ರೀದೇವಿ ಹೇಳ್ದಂಗೆ ಕೇಳ್ತೀಯೋ ಅಥವಾ ನಿನ್ ಗಂಡಂಗೆ ಹೇಳ?
ಏನು ಬೇಡ, ಸುಮ್ಮನಿರು. ಆಯ್ತು, ಇನ್ನೊಂದು ತಿಂಗಳು ಇವಳು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ಈಗೇನು ಮಸಾಲೆ ಮಜ್ಜಿಗೆನ ನಮ್ಮ ರಾಣಿಗೆ ಮಾಡ್ಕೊಡ್ಬೇಕು ತಾನೆ? ನಾನೇ ಅವಳಿಗೆ ಮಾಡ್ಕೊಡ್ತೀನಿ. ಅತ್ತೆ, ಬರೀ ರಾಣಿಗೆ ಮಾಡ್ಕೊಟ್ರೆ ಸಾಲಲ್ಲ, ನನಗೂ ಅಜ್ಜಿಗೂ ಇಬ್ರಿಗೂ ಒಂದೊಂದು ಲೋಟ ಮಾಡ್ಕೊಡ್ರಿ. ಹಾ, ಅಜ್ಜಿಗೂ ಪಾಪ ಯಾಕೋ ಹೊಟ್ಟೆ ನೋವಂತೆ, ಅದಕ್ಕೆ ಹಂಗೇನೆ ನಿಮ್ಗೂ ಸೇರ್ಸೆ ಮಾಡ್ರಿ. ನಾಲ್ಕು ಲೋಟ ಆಗಂಗೆ ಮಸಾಲೆ ಮಜ್ಜಿಗೆ ಮಾಡ್ರಿ, ನಾಲ್ಕು ಜನನು ಕುಡಿಯಕ್ಕಾಗುತ್ತೆ. ಆಯ್ತು, ಮಾಡ್ತೀನಿ, ಕುಕ್ಕೊಂಡಿರ್ರಿ. ಹಾ, ಮಸಾಲೆ ಮಜ್ಜಿಗೆ ಅಂತೆ, ಮಸಾಲೆ ಮಜ್ಜಿಗೆ ತಂದು ಕೊಡ್ತೀನಿ ಇರು ಸರಿಯಾಗಿ ಒಂದ್ ದಿವಸ. ಹೊಸ ನೀರು ಒಯ್ದು, ಹಾ, ಕುಡಿಯಕ್ಕಾಗ್ಬಾರ್ದು. ನನಗೇನೆ ಕುಕ್ಕೊಂಡು ನೋಡ್ದ ಹೆಂಗೆ ಆದೇಶ ಆದೇಶ ಮಾಡ್ತಾ ಇದ್ದಾಳೆ ನನಗೆ. ಇದೊಂದು ಈಟ್ ಸಿಗಾಕಂದಿದ್ರೆ ಈ ರಾಣಿ ಈ ಹೊತ್ನಾಗೆ ಬಂದು ನನ್ನ ಒಳ್ಳೆ ಸಿಗಾಕ್ಸಿದ್ಲು ನೋಡ್ದ. ಈ ಮುದೇವಿತೆಗೆ ನಾನು ಕೆಲಸ ಹೇಳಿಸ್ಕೋಬೇಕಾಗಿತ್ತು, ಇವಳು ಹೇಳ್ದಂಗೆ ನಾನು ಕೇಳಬೇಕಾಗಿತ್ತು ಈ ಮನೆಗೆ ಇವಾಗ. ಹ್ಮ್. ಅಜ್ಜಿ, ಇದು ತಪ್ಪಲ್ವಾ ಅತ್ತೆಗೆ ನಾನು ಕೆಲಸ ಹೇಳೋದು ಅಂತಂದ್ರೆ? ತಪ್ಪಲ್ಲ, ಏನೂ ಅಲ್ಲ, ಸುಮ್ಮನಿರು. ಇನ್ನೊಂದು ತಿಂಗಳು ನಾನು ಹೇಳ್ದಂಗೆ ಕೇಳು ನೀನು. ನಿಮ್ಮ ಅತ್ತೆಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ನಿನಗೆ ಸಿಕ್ಕಿರೋ ಒಂದು ಒಳ್ಳೆ ಅವಕಾಶ ನೋಡ್ದ. ನೀನು ಕದಿದಿದ್ರು ಹೆಂಗೆ ನಿನಗೆ ಕಳ್ತನ ಅಂತ ಆರೋಪ ಹೊರ್ಸಿದ್ಲಲ್ಲ, ಅದು ಮರ್ತ್ಬಿಟ್ಟ? ಹಾ, ನಿನಗೆ ಸಿಕ್ಕಿರೋ ಅವಕಾಶ ಚೆನ್ನಾಗಿ ಬಳಸ್ಕ ನೀನು, ಹೇಳ್ತೀನಿ. ಹಾ, ಅವಳು ಹೇಳಿದ್ದೆಲ್ಲ ಕೇಳಕ್ ಹೋಗ್ಬೇಡ, ನೀನು ಹೇಳ್ದಂಗೆ ಅವಳು ಕೇಳಬೇಕು ಅಷ್ಟೇನೆ. ಸರಿ ಅಜ್ಜಿ, ಆಯ್ತು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.